ಎಷ್ಟು ಅದೃಷ್ಟವಂತರು ನೀವುಗಳೆಲ್ಲ. ಮನೆಯೊಳಗೆ ತಂದೆ ತಾಯಿಗಳೆಲ್ಲ ನಿಮ್ಮನ್ನ ಕಲಿತು ಬನ್ನಿ, ಹೋಗಿ ಸಾಧಿಸಿ ಬನ್ನಿ ಅಂತ ಹೇಳಿ ನಿಮಗೆ ಆಶೀರ್ವಾದವನ್ನ ಮಾಡಿ ಇಲ್ಲಿ ಕಳಿಸಿದ್ದಾರೆ. ಬನ್ನಿ ನನ್ನ ಹತ್ತಿರ, ನಿಮ್ಮನ್ನ ಹೇಗೆ ಸಿದ್ಧಗೊಳಿಸಿ ಮೂರ್ತಿಯನ್ನಾಗಿ ಮಾಡಿ ಇಡೀ ಜಗತ್ತು ನಿಮ್ಮನ್ನ ಗುರುತಿಸುವ ಹಾಗೆ ಮಾಡಿಕೊಡ್ತೇನೆ ಅಂತ ಗುರುಗಳು ಕಾಯ್ಕೊಂಡಿದ್ದಾರೆ. ನಿಮಗೆ ನನಗೆ ಆಶ್ಚರ್ಯ ಅನಿಸ್ತದೆ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಬೆಳಗ್ಗೆ ನನ್ನ ಮನೆಗೆ ಬಂದು ಪೇಪರ್ ಸರ್ ಪೇಪರ್ ಅಂತ ಪೇಪರ್ ಹಾಕಿ ಹೋಗುವ ಹುಡುಗ ಅವ್ನು ನೋಡಿದಾಗ ನನಗನ್ಸುತ್ತೆ ಎಷ್ಟು ಅದೃಷ್ಟವಂತರು ನೀವುಗಳೆಲ್ಲ ಅಂತ. ಬೆಳಗ್ಗೆ 7 ಗಂಟೆಗೆ ಸೈಕಲ್ ತಗೊಂಡ್ಬಂದು ಮನೆ ಮನೆಗೆ ಪೇಪರ್ ಹಾಕಿ 11 ಗಂಟೆ ಆದ್ರೆ ಸಾಕು ಕಾಲೇಜಿಗೆ ಹೋಗಿ ಕಾಲೇಜ್ ಓದುವ, ಹೈಸ್ಕೂಲ್ ಓದುವ ಮಕ್ಕಳು, ಕೇವಲ 15 ವರ್ಷದ ಮಕ್ಕಳು ನನ್ನನ್ನು ನೋಡ್ತೇನೆ. ಅವರನ್ನು ನೋಡಿದಾಗ ನನಗನ್ಸುತ್ತೆ ಎಷ್ಟು ಅದೃಷ್ಟವಂತರು ನೀವುಗಳೆಲ್ಲ ಅಂತ. ಬೆಳಗ್ಗೆ ನನ್ನ ಮನೆಗೆ ಬಂದು ಹಾಲು ಹಾಕುವ ಪ್ಯಾಕೆಟ್ ಹಿಡ್ಕೊಂಡು ಸರ್ ಹಾಲು ಹಾಲು ಅಂತ ಹಾಲಿನ ಪ್ಯಾಕೆಟ್ ಅನ್ನು ಕೊಡುವ ಹುಡುಗನನ್ನು ನೋಡ್ತೇನೆ. ಆತ ಕೇವಲ 10-15 ವರ್ಷದ, 15, 16 ವರ್ಷದ ಹುಡುಗ ಬೆಳಗ್ಗೆ ಬಂದು ಹಾಲು ಹಾಕ್ತಾನೆ, ಸ್ಕೂಲ್ ಟೈಮ್ಗೆ ಸ್ಕೂಲ್ಗೆ ಹೋಗ್ತಾನೆ. ಅವ್ನು ನೋಡಿದಾಗ ನನಗನ್ಸುತ್ತೆ ಎಷ್ಟು ಅದೃಷ್ಟವಂತರು ನೀವುಗಳೆಲ್ಲ ಅಂತ. ನನ್ಗೆ ಅನ್ಸುತ್ತೆ ಎಷ್ಟೋ ಜನ ಪಾಲಕರಿದ್ದಾರೆ, ಅವ್ರ ತಾಯಿ ಕೂಲಿ ಕೆಲಸ ಮಾಡಿಕೊಂಡು ಹೊಲದಲ್ಲಿದ್ದಾರೆ, ಅವ್ರ ಮೈ ಮೇಲೆ ಹರಿದ ಸೀರೆ ಇದೆ, ಆದ್ರೆ ಆಕೆ ಅನ್ಕೋತಾಳೆ, ನನ್ನ ಮೈ ಮೇಲೆ ಹರಿದ ಸೀರೆ ಇದ್ದರೂ ಚಿಂತೆ ಇಲ್ಲ, ನನ್ನ ಮಗಳು ರಾಜ್ಕುಮಾರಿ ತರ ಇರಬೇಕು ಅಂತ ಹೇಳಿ ಉತ್ತಮವಾದಂತ ಬಟ್ಟೆಗಳನ್ನ ಕೊಡಿಸಿ ನಿಮ್ಮನ್ನ ಗೆದ್ದು ಬನ್ನಿ ಅಂತ ಆಶೀರ್ವದಿಸಿ ಕಳಿಸಿದ್ದಾರಲ್ಲ, ಅದನ್ನ ನೋಡಿದಾಗ ನನಗನ್ಸುತ್ತೆ ಎಷ್ಟು ಅದೃಷ್ಟವಂತರು ನೀವು ಎಲ್ಲ ಅಂತ. ಅಲ್ಲಿ ಹೊಲದೊಳಗೆ ನಿಮ್ಮ ತಂದೆ ಕೆಲಸ ಮಾಡ್ತಾ ಇದ್ದಾರೆ, ಕಾಲೊಳಗೆ ಹರಿದು ಹೋದ ಚಪ್ಪಲಿ ಇದೆ, ಆದ್ರೆ ಕೂಲಿ ಮಾಡುವವನ ಮಕ್ಕಳು ಕುದುರೆ ಹತ್ತಿ ಮೆರಿಬೇಕು ಅಂತ ಕನಸು ಕಂಡು ನನ್ನ ಕಾಲಲ್ಲಿ ಹರಿದ ಚಪ್ಪಲಿ ಇದ್ದರೂ ಚಿಂತೆ ಇಲ್ಲ, ನನ್ನ ಮಗನ ಕಾಲಲ್ಲಿ ಉತ್ತಮ ಕ್ವಾಲಿಟಿ ಆದಂತಹ ಸ್ಯಾಂಡಲ್ಸ್ಗಳು ಅಂತ ಹೇಳಿ ಸ್ಯಾಂಡಲ್ಸ್ ಗಳನ್ನ ಕೊಟ್ಟು ನಿಮ್ಮನ್ನ ಇಲ್ಲಿ ಕಳಿಸಿದಾರಲ್ಲ, ಎಷ್ಟು ಅದೃಷ್ಟವಂತರು ನೀವುಗಳೆಲ್ಲ ಅಂತ. ಸ್ಟೂಡೆಂಟ್ಸ್, ನನ್ನ ಪ್ರಶ್ನೆ ಇಷ್ಟೇನೆ, ಯಾವ ಕನಸುಗಳನ್ನ ಇಟ್ಕೊಂಡು ನೀವು ಇಲ್ಲಿಗೆ ಬಂದಿದ್ದೀರಿ? ಯಾವ ಕನಸುಗಳನ್ನ ಕಟ್ಕೊಂಡು ತಂದೆ ತಾಯಿಗಳು ನಿಮ್ಮನ್ನ ಇಲ್ಲಿ ಕಳಿಸಿದ್ದಾರೆ? ಒಂದ್ಸಾರಿ ಯೋಚನೆ ಮಾಡಿ. ನಾನ್ ಬಂದಿರೋದು ಅದಾವುದೋ ಒಂದು ಅದ್ಭುತವಾದ ಕನಸನ್ನ ಕಟ್ಕೊಂಡು ಏನೋ ಸಾಧಿಸಬೇಕು ಅಂತ ಇಲ್ಲಿಗೆ ಬಂದಿದ್ದೀರಿ. ಹೀಗೆ ಬಂದಿರುವಾಗ ಸಾಧನೆಯ ಗುರಿಯನ್ನ ಕಣ್ಮುಂದೆ ಕಾಣಿಸ್ತಿರ್ಬೇಕಾದ್ರೆ ಆ ಗುರಿಯಿಂದ ದೂರ ಸರಿದು ಅಲ್ಲಿ ಇಲ್ಲಿ ಬೇರೆ ಕಡೆಗೆ ನಮ್ಮನ್ನ ತೊಡಗಿಸಿಕೊಂಡು ಯಾವುದೋ ಫಿಲ್ಮ್ ಥಿಯೇಟರ್ಗಳಲ್ಲಿ ಸಿನಿಮಾ ನೋಡ್ತಾ, ಮೊಬೈಲ್ನಲ್ಲಿ ಚಾಟಿಂಗ್ ಮಾಡ್ತಾ, ಅದಾವುದೋ ಹುಡುಗಿಯರ ಜೊತೆ ಫ್ಲರ್ಟ್ ಮಾಡ್ತಾ, ಬೈಕ್ಗಳನ್ನ ತಗೊಂಡು ಜೋರಾಗಿ ರೇಸ್ ಮಾಡ್ತಾ, ರೀಲ್ ಹೀರೋಗಳ ತರ ಮೆರಿತಾ ಇರುವಂತ ನಿಮ್ಮನ್ನ ನೋಡಿದಾಗ ನನಗನ್ಸುತ್ತೆ, ಯಾವಾಗ ರಿಯಲ್ ಬೈಕ್ಗಳನ್ನ ತಗೊಂಡು ಜೋರಾಗಿ ರೇಸ್ ಮಾಡ್ತಾ ರೀಲ್ ಹೀರೋಗಳ ತರ ಮೆರಿತಾ ಇರುವಂತ ನಿಮ್ಮನ್ನ ನೋಡಿದಾಗ ನನಗನ್ಸುತ್ತೆ, ಯಾವಾಗ ರಿಯಲ್ ಹೀರೋ ಆಗೋದು ನೀವೆಲ್ಲ ಅಂತ.
ರೀಲ್ ಹೀರೋಗಳ ನನಗೆ ಆಗ್ಲೇ ಅನಿಸ್ತಾ ಇತ್ತು, ಯಾವ ಶಾರುಖ್ ಖಾನ್ ಬಂದ್ರೆ, ದರ್ಶನ್ ಬಂದ್ರೆ, ಸುದೀಪ್ ಬಂದ್ರೆ ಹೋ ಅಂತ ಸಿಳ್ಳೆ ಹಾಕೊಂಡು ಚಪ್ಪಾಳೆ ಹಾಕೊಂಡು ಕುಣಿದಾಡುವ ಸ್ಟೂಡೆಂಟ್ಸ್ ಗಳನ್ನ ಕಂಡಿದ್ದೆ ನಾನು. ಆದ್ರೆ ನಾವು ಯಾರೂ ಅಲ್ಲ, ನಾವು ನಿಮಗೆ ಸುಮ್ಮನೆ ತನ್ನಗೆ ಒಂದು ಪಾಠ ಮಾಡುವ ಶಿಕ್ಷಕರು. ಶರಣಯ್ಯ ಸರ್ ನಿಮಗೆ ಪಾಠ ಮಾಡುವ ಗುರುಗಳು, ನಿಮ್ಗಿರುವಂತ ಎಲ್ಲ ಗುರುಗಳು ನಿಮ್ಗೆ ಪಾಠ ಮಾಡುವ ಗುರುಗಳು. ಆದ್ರೆ ಅವ್ರ ಹೆಸರನ್ನ ಕೇಳಿದ ಕ್ಷಣವೇ ಯಾವ ದರ್ಶನ್ ಸುದೀಪ್ಗೂ ಕಡಿಮೆ ಇಲ್ಲದಂತೆ ನಿಮ್ಮ ಜೋರಾದ ಚಪ್ಪಾಳೆಗಳು, ಸಿಳ್ಳೆಗಳನ್ನ ನೀವು ಹಾಕ್ತಾ ಇದ್ದೀರಲ್ಲ, ನಿಮ್ಮ ಮುಂದೆ ಯಾರು ರಿಯಲ್ ಹೀರೋಸ್ ಅಂದ್ರೆ you, we teachers. So ಅಷ್ಟು ನಮಗೆ ಇಷ್ಟೇನೆ. ಬೇರೆ ಯಾವುದೇ ನಿಮ್ಮ ಗುರಿಯಿಂದ ವಿಮುಖರಾಗಿ ಏನನ್ನ ಮಾಡ್ಬೇಕು ಅಂತ ಬಂದಿದ್ದೀರಲ್ಲ, ಅದು ಒಂದು ಗುರಿ ನಿಮ್ಮದಾಗಿರ್ಲಿ. ಆ ಗುರಿಯ ಕಡೆಗೆ ನಿಮ್ಮ ಗಮನ ಇರಲಿ, ಅದನ್ನ ಮುಟ್ಟುವ ಭರವಸೆಯೊಂದಿಗೆ ಮುಂದೆ ಸಾಗಿ. ಅದಕ್ಕೆ ವಿವೇಕಾನಂದ ಹೇಳ್ತಾರಲ್ಲ, "You are omnipotent, you are omniscient, you can drink the ocean and you can break the mountain into piece piece." ನೀನು ಸರ್ವಶಕ್ತ, ಸರ್ವಜ್ಞ, ಬೆಟ್ಟವನ್ನ ಕುಟ್ಟಿ ಪುಡಿ ಮಾಡಬಲ್ಲೆ, ಸಮುದ್ರದ ನೀರನ್ನೆಲ್ಲ ಕುಡಿದು ಬಿಡಬಲ್ಲೆ, ಅಷ್ಟು ಶಕ್ತಿ ನಿನ್ನೊಳಗಿದೆ, ನೋಡ್ಕೋ ಒಂದ್ಸಾರಿ ಅಂತ. ಸರ್, ನಾನು ಹಳ್ಳಿಯಿಂದ ಬಂದಿದ್ದೀನಿ, ಕನ್ನಡ ಮೀಡಿಯಂದಿಂದ ಬಂದೀನಿ, ಬಡವರ ಮನೆಯಿಂದ ಬಂದಿದ್ದೀನಿ, ಹಾಗೆ ಹೀಗೆ ನೂರೆಂಟು ಕುಂಟು ನೆಪಗಳನ್ನ ಹೇಳಿಕೊಂಡು ಸಾಧಿಸಿದ ಸತ್ತರೆ ಸಾವಿಗೆ ಅವಮಾನ ಆಗುತ್ತೆ, ಸಾಧಿಸಿದ ಸಾಯ್ಬೇಡಿ, ಒಂದಿಷ್ಟು ಸಾಧಿಸಿ ಏನನ್ನಾದ್ರು. ಹಾಗೆ ಸತ್ತು ಹೋದ್ರೆ ಈ ಸಾವಿಗೆ ಅವಮಾನ ಆಗುತ್ತೆ. ಆದರ್ಶವಿಲ್ಲದೆ ಬದುಕಿದ್ರೆ ಬದುಕಿಗೆ ಅವಮಾನ ಆಗುತ್ತೆ, ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ ಆಗುತ್ತೆ. ಸಾಧನೆ ಮಾಡಿ ಇಡೀ ಜಗತ್ತಿಗೆ ನಾನಿದ್ದೇನೆ ಅಂತ ಹೇಳಿ, you have to show your existence to the whole world. ಜಗತ್ತಿಗೆ ನಿಮ್ಮ ಅಸ್ತಿತ್ವವನ್ನ ತೋರಿಸ್ಬೇಕು. ಆಗ ಅದು ನಿಮಗೆ ಹೆಮ್ಮೆ ಅನಿಸ್ತದೆ. ನಿಮ್ ತಂದೆ ತಾಯಿಗಳು ಹೋಗ್ತಿರ್ಬೇಕಾದ್ರೆ, ಇದು ಹುಡುಗ ಇದಾನಲ್ಲ, ಇಂಥವ್ರ ಮಗ ಇವನು ಅಂತ ಹೇಳ್ಬೇಕು. ಅವು ಹೇಳುವಾಗ ತಂದೆ ತಾಯಿಗಳಿಗೆ ಪ್ರೌಡ್ ಫೀಲ್ ಆಗುತ್ತೆ. How great my son is and how great we are. We have given birth to a child who is very much clever and intelligent, and also he is going in the path of success. I am proud of you, my son ಅಂತ ನಿಮ್ ತಂದೆ ತಾಯಿಗಳು ನಿಮ್ ಬಗ್ಗೆ ಬಂದು ಹೇಳ್ಬೇಕು. ಮಗನೇ, ನಿನ್ನ ಸಾಧನೆಯ ಬಗ್ಗೆ ನನಗೆ ಹೆಮ್ಮೆ ಇದೆ. ನಾನು ಬಡತನದಲ್ಲಿ ಬಂದೆ, ಗುಡಿಸಲಲ್ಲಿ ಇದ್ದೆ, ಆದ್ರೆ ನನ್ನ ಮಗನೇ, ನೀನು ಇವತ್ತು ಇಂತಹ ಒಂದು ಹೆಸರನ್ನ ನನ್ನ ಕುಟುಂಬಕ್ಕೆ ತಂದು ಕೊಟ್ಟಿದೀಯಾ, ಅದಕ್ಕೆ ನಾನು ಬಹಳ ಹೆಮ್ಮೆ ಪಡ್ತೇನೆ ಅಂತ ಹೇಳಿ ನೀವೆಲ್ಲ ನಿಮ್ ತಂದೆ ತಾಯಿಗಳು ಪ್ರೌಡ್ ಫೀಲ್ ಆಗ್ಬೇಕು. ನೀವೆಲ್ಲ ಸಾಧನೆ ಮಾಡ್ಕೊಂಡು ಬಂದಿರ್ಬೇಕು, ಹೀಗೆ ಎಲ್ಲರೂ ಸೇರಿರ್ಬೇಕು, ಇಲ್ಲಿ ಒಂದು ಕುರ್ಚಿ ಮೇಲೆ ಹಾಕಿ ಸಾಧಕರಂತ ನಿಮ್ಮನ್ನ ಕರಿಬೇಕು. ನಿಮಗೆ ಸನ್ಮಾನ ಮಾಡುವಾಗ ಇಲ್ಲಿ ಟೀಚರ್ಸ್ ಮುಂದೆ ಕುತ್ಕೊಂಡು ಚಪ್ಪಾಳೆ ಹಾಕ್ತಾ, "He is my student, I taught him" ಅಂತ ಹೇಳಿ ನಿಮ್ ಟೀಚರ್ಸ್ಗಳು ನಿಮ್ಗೆ ಪ್ರೌಡ್ ಫೀಲ್ ಆಗುವ ಹಾಗೆ ನೀವು ಮಾಡ್ಬೇಕು. ನನ್ನ ಶಿಷ್ಯ ಅವನು, ನಾನ್ ಕಲಿಸಿದ್ದೇನೆ ಅಂತ ಹೇಳಿ ಹೆಮ್ಮೆಯಿಂದ ನಿಮ್ ಬಗ್ಗೆ ಹೇಳಿಕೊಳ್ಳುವ ಹಾಗೆ ನಿಮ್ ಟೀಚರ್ಸ್ ಪ್ರೌಡ್ ಫೀಲ್ ಆಗ್ಬೇಕಲ್ಲ, ಹಾಗೆ ಸಾಧಿಸ್ಬೇಕು ನೀವೆಲ್ಲ. ನನ್ಗನ್ಸ್ತದೆ, ಏನೋ ಸಾಧಿಸ್ಬೇಕು ಕನಸು ಕಂಡ್ಕೊಂಡು ಇಲ್ಲಿ ಬಂದಿದ್ದೀರಾ, ಆದ್ರೆ ನಿಮ್ಮೊಳಗೆ ಜಡತ್ವ ಇದೆಯಲ್ಲ, ಆ ಜಡತ್ವ ನಿಮ್ಮನ್ನ ಸಾಧನೆಯ ಹಾದಿಯಲ್ಲಿ ಮುಂದೆ ಹೋಗಕ್ಕೆ ಬಿಡ್ತಾ ಇಲ್ಲ.
ಅದಕ್ಕೆ ಸ್ಟೂಡೆಂಟ್ಸ್ ಒಂದ್ಸಾರಿ ಎಚ್ಚರ ಆಗಿ, awake, arise, stop not till the goal is reached ಅಂತ ವಿವೇಕಾನಂದ ಹೇಳ್ತಾರಲ್ಲ, ಆ ಗುರಿ ಮುಟ್ಟುವವರೆಗೆ ನಿಮಗೆ ಏನು ಕಾಣಿಸಬಾರ್ದು. ಹಾಗೆ ಆ ದಾರಿಯೊಳಗೆ ಹೆಜ್ಜೆ ಹಾಕ್ತಾ ಹೋಗಿ. ಅದಕ್ಕೆ ನನಗೆ ಯಾರು ಇದುವರೆಗೆ ಏನಾಗಿದ್ರು ನನಗೆ ಗೊತ್ತಿಲ್ಲ. ಇದುವರೆಗೆ ಇವತ್ತಿನ ಈ ಕ್ಷಣದವರೆಗೆ ನೀವೇನಾಗಿದ್ರು ನನಗೆ ಗೊತ್ತಿಲ್ಲ. ಏನ್ ಮಾಡ್ಬೇಕು ಅಂತ ಬಂದಿದ್ದೀರಿ ನನಗೆ ಗೊತ್ತಿಲ್ಲ. ಆದ್ರೆ ಎಷ್ಟು ಜನ ಸೀರಿಯಸ್ ಆಗಿ ಇದೀರಿ ಅಂತ ನನಗೆ ಗೊತ್ತಿಲ್ಲ. ಆದ್ರೆ ಈಗ ನಾನು ಹೇಳ್ತಾ ಇದ್ದೀನಿ, ಫ್ರಮ್ this ಈ ಟೈಮ್ ನಂತರ ನೀವು ಬದಲಾಗ್ಬೇಕು. ಬದಲಾವಣೆಗೆ ವರ್ಷಗಟ್ಟಲೆ ಬೇಕಾಗಿಲ್ಲ, 10 ವರ್ಷ ಬೇಕಾಗಿಲ್ಲ, ಒಂದು ಕ್ಷಣ ಸಾಕು. ಒಂದು ಸತ್ತು ಹೋಗಿರುವ ವ್ಯಕ್ತಿಯನ್ನ ನೋಡಿದಂತ ಸಿದ್ಧಾರ್ಥ ಗೌತಮ ಬುದ್ಧನಾಗಿ ಹೋದ ಒಂದೇ ಕ್ಷಣದಲ್ಲಿ. ಬುದ್ಧನ ಸಂಪರ್ಕಕ್ಕೆ ಬಂದ ಅಂಗುಲಿಮಾಲ ಒಬ್ಬ ಶ್ರೇಷ್ಠ ಬೌದ್ಧ ಭಿಕ್ಷುವಾಗಿ ಹೋದ ಒಂದೇ ಕ್ಷಣದಲ್ಲಿ. ಬದಲಾವಣೆ ಒಂದು ಕ್ಷಣದಲ್ಲಿ ಬದಲಾವಣೆ ಆಗುತ್ತೆ. ಒಂದು ಬಾರಿ ಅಲ್ಲಿ ರೈಲ್ವೆ ಟ್ರ್ಯಾಕ್ನಿಂದ ಅವನನ್ನು ಬೀಳಿಸಿದಾಗ ಗಾಂಧೀಜಿಯವರನ್ನ, ಗಾಂಧೀಜಿಗೆ ಅನ್ಸುತ್ತೆ, ಬೇಡ ಬೇಡ, ನಾನು ಮತ್ತೆ ಹೋಗ್ಬಿಡ್ಬೇಕು ನನ್ನ ದೇಶಕ್ಕೆ, ಈ ಅವಮಾನ ಸಾಕು ಅಂತ ಅನ್ಸುತ್ತೆ. ಅದೇ ಕ್ಷಣದಲ್ಲಿ ನನ್ನ ಹಾಗೆ ಅದೆಷ್ಟು ಜನ ವರ್ಣಭೇದ ನೀತಿಗೆ ನಲುಗಿ ತಮ್ಮನ್ನೇ ಅಸ್ತಿತ್ವವಿಲ್ಲದ ಹುಳುಗಳಂತೆ ಸಾಯ್ತಾ ಇದ್ದಾರಲ್ಲ, ನಾನು ಅವರ ಪ್ರತಿನಿಧಿಯಾಗಿ ಅವರಿಗೊಂದು ವ್ಯಕ್ತಿತ್ವವನ್ನ ತಂದು ಕೊಡಬೇಕು ಅಂತ ಹಂಬಲಿಸಿದ ಗಾಂಧಿ ಬದಲಾಗಿದ್ದು ಕೇವಲ ಒಂದು ಟ್ರೈನ್ನಿಂದ ಹೊರಗೆ ಹಾಕಿದ ಒಂದು ಕ್ಷಣದಿಂದ. ಬದಲಾಗಬೇಕು ಅನ್ನೋದಕ್ಕೆ ವರ್ಷಗಳು ಬೇಕಾಗಿಲ್ಲ ರೀ. ಈ ಕ್ಷಣ ಸಾಕು, ಇವತ್ತಿನ ಕಾರ್ಯಕ್ರಮ ಸಾಕು. ಈ ಕಾರ್ಯಕ್ರಮದಲ್ಲಿ ಬಂದಿರುವ ನೀವುಗಳು ಒಂದು ಫಾರ್ಮ್ ಡಿಸಿಷನ್ ಮಾಡ್ಕೊಳ್ಳಿ. ನಿಮ್ಮೊಳಗಿರುವ ಜಡತ್ವವನ್ನ ತೆಗೆದು ಹೊರಗೆ ಹಾಕಿ. ಅದಕ್ಕೆ ಕವಿ ಹೇಳ್ತಾರೆ, ನೀವು ನಿತ್ಯವೂ ಮಲಗಿಕೊಳ್ಳುವ ಹಾಸಿಗೆ ನಿಮ್ಮನ್ನ ನೋಡಿ ಅಸಹ್ಯ ಪಟ್ಟುಕೊಳ್ಳುವ ಮುನ್ನ ಆಲಸ್ಯವನ್ನ ಬಿಟ್ಟು ಮೇಲೇಳು. ಏನ್ ಅದ್ಭುತವಾಗಿ ಹೇಳ್ತಾರೆ. ನಾನು ಎಂತ ವೇಸ್ಟ್ ಬಾಡಿಗೆ ಬೆಡ್ ಆಗಿಬಿಟ್ಟೆ, ಯಾವಾಗ ನೋಡಿದ್ರು ಮಲ್ಕೊಂಡೇ ಇರ್ತಾನೆ, ಇಂಥ ದರಿದ್ರ ವ್ಯಕ್ತಿಗೆ ನಾನು ಹಾಸಿಗೆ ಆಗಿಬಿಟ್ನಲ್ಲ ಅಂತ ಹೇಳಿ ನೀವು ನಿನ ಮಲ್ಕೋತಿರಲ್ಲ ಹಾಸಿಗೆ, ಆ ಹಾಸಿಗೆ ನಿಮ್ಮನ್ನ ನೋಡಿ ಅಸಹ್ಯ ಪಟ್ಟುಕೊಳ್ಳುವ ಮುನ್ನ ಆಲಸ್ಯವನ್ನ ಬಿಟ್ಟು ಮೇಲೇಳು ಅಂತ ಹೇಳ್ತಾರೆ. ಪ್ರತಿನಿತ್ಯ ನೀವು ನೋಡಿಕೊಳ್ಳುವ ಕನ್ನಡಿ, ಏ ಮಿಸ್ಟರ್, ಏನು ಸಾಧಿಸಿದೆ ನೀನು ಅಂತ ಪ್ರಶ್ನೆ ಮಾಡುವ ಮುನ್ನ ಉತ್ತರವನ್ನು ಹುಡುಕಿಕೊಳ್ಳಿ. ಅದಾವುದು ಸಾಧನೆಯನ್ನ ಮಾಡಿ. ಮಿಸ್ಟರ್ ಮಿರರ್, ಮಿಸ್ಟರ್ ಕನ್ನಡಿ, ನಾವು I achieved this much ಅಂತ ಹೇಳಿ ಅದ್ರ ಮುಂದೆ ಹೇಳ್ಬೇಕು ನೀವು. ಹಾಗೆ ಉತ್ತರವನ್ನ ಕಂಡುಕೊಳ್ಳಿ. ಸದಾ ನಿಮ್ಮ ಜೊತೆಗೆ ಇರುವ ನೆರಳು ಕೂಡ ನಿಮ್ಮನ್ನ ಬಿಟ್ಟು ಹೋಗುವ ಮುನ್ನ ಬೆಳಕಿನ ದಾರಿಗೆ ಬಂದು ಬಿಡಿ ಅಂತ ಹೇಳ್ತಾರಲ್ಲ, ಹಾಗೆ ನೀವು ಮಲಗಿಕೊಳ್ಳುವ ಹಾಸಿಗೆ ನಿಮ್ಮನ್ನ ನೋಡಿ ಅಸಹ್ಯ ಪಟ್ಟುಕೊಳ್ಳುವ ಮುನ್ನ, ಎಂತ ವೇಸ್ಟ್ ಬಾಡಿಗೆ ನಾನು ಬೆಡ್ ಆದೆ ಅಂತ ಹೇಳಿ ನೋವು ತಿನ್ನುವ ಮುನ್ನ ಆಲಸ್ಯವನ್ನ ಬಿಟ್ಟು ಮೇಲೇಳು. ಜಗತ್ತು ನಿನಗಾಗಿ ಕಾಯ್ತಾ ಇದೆ. ಯಾರೋ ನೀವು ಸುಮ್ಮನೆ ಸುಮ್ಮನೆ ಈ ಭೂಮಿಗೆ ಬಂದವರಲ್ಲ. ದೇವರು ಯಾರು ನಿಮ್ಮನ್ನ ಸುಮ್ಮನೆ ಈ ಭೂಮಿಗೆ ಕಳಿಸಲಿಲ್ಲ.
ಅವನಿಗೆ ಅನಿಸುತ್ತೆ, ರೈಲ್ ಬೇಕಂದಾಗ ಜಾರ್ಜ್ ಸ್ಟೀವನ್ಸನ್ ಅನ್ನ ಕಳಿಸಿದಾನೆ, ಏರೋಪ್ಲೇನ್ ಬೇಕಂದಾಗ ರೈಟ್ ಬ್ರದರ್ಸ್ ಅನ್ನ ಕಳಿಸಿದಾನೆ, ಲೈಟ್ ಬೇಕಂದಾಗ ಮೈಕಲ್ ಫ್ಯಾರಡೆ ವಿದ್ಯುತ್ ಶಕ್ತಿ ಬೇಕಂದಾಗ ಅವ್ರನ್ನ ಕಳಿಸಿದಾನೆ, ಲೈಟ್ ಕೊಡ್ಬೇಕು ಅನ್ಸಿದಾಗ ಥಾಮಸ್ ಅಲ್ವಾ ಎಡಿಸನ್ ಅನ್ನ ಕೊಟ್ಟು ಕಳಿಸಿದಾನೆ. ಹಾಗೆ ಈ ಭೂಮಿಗೆ ನೀವು ಬಂದಿದ್ದೀರಿ ಅಂತ ಹೇಳಿದ್ರೆ ದೇವರಿಗೆ ಒಂದು ಉದ್ದೇಶ ಇದೆ. ನಿಮ್ಮಿಂದ ಅದಾವದ ಒಂದು ಅದ್ಭುತವಾದ ಕೆಲಸವನ್ನ ಮಾಡಿಸಬೇಕಾಗಿದೆ ದೇವರಿಗೆ. ಅದಕ್ಕೆ ನಿಮ್ಮನ್ನ ಇಲ್ಲಿ ಕಳಿಸಿಕೊಟ್ಟಿದ್ದಾನೆ. ಸ್ಟೂಡೆಂಟ್ಸ್, ಯೋಚನೆ ಮಾಡಿ, ಆ ಸಾಧನೆಯ ಹಾದಿಯೊಳಗೆ ಸಾಗಿ, ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ಜಗ್ಗದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ಜಗ್ಗದೆಯ ಕುಗ್ಗದೆಯ ಹಿಗ್ಗಿ ನಡೆ ಮುಂದೆ ಅಂತ ಹೇಳ್ತಾ ಸಾಗ್ತಾ ಇರಿ. ಗೆಲುವು ನಿಮ್ಮನ್ನ ಬೆನ್ನಟ್ಕೊಂಡು ಬರ್ತದೆ, ನಿಮ್ಮ ಪಾದಗಳನ್ನ ಚುಂಬಿಸುತ್ತೆ. ಊರೊಳಗೆ ನಿಮ್ಮ ಸಾಧನೆಯ ಆ ಕತೆಗಳು ಮನೆ ಮಾತಾಗ್ತವೆ. ಹಾಗೆ ಸಾಧಿಸುವ ಮಕ್ಕಳು ನೀವಾಗಿ ಅನ್ನುವಂತ ವಿಚಾರವನ್ನ ಈ ಸಂದರ್ಭದಲ್ಲಿ ನಾನು ಹೇಳ.